ಹಾಯ್ ಎಲ್ಲರಿಗೂ, Amitha's kitchen ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೇನೆ. ನಿಮಗೆ ಗೊತ್ತಿರ್ಬೋದು, ಅಂದರೆ ಸಹ ಅದನ್ನು ನಾನು ನಿಮ್ಮ ಹತ್ರ ಪುನಃ ಒಂದ್ಸಲಿ ನಿಮಗೆ ನೆನಪು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ.
ಸ್ನೇಹಿತರೆ, ನಿಮ್ಮ ಹತ್ರ ವೇಸ್ಟ್ ಲೆಗ್ಗಿನ್ಸ್ ಇರ್ಬೋದು ನೋಡಿ, ಎಲಾಸ್ಟಿಕ್ ಎಲ್ಲ ದೊಡ್ಡದಾದಂಥ ಲೂಸ್ ಆಗಿರುವಂಥ ಲೆಗ್ಗಿನ್ಸ್ ಇರ್ಬೋದು. ಲೆಗ್ಗಿನ್ಸಿನ ಎರಡು ಕಾಲಿಗೆ ಹೀಗೊಂದು ಗಂಟನ್ನು ಹಾಕಿಕೊಳ್ಳುವ, ಅಥವಾ ಎಂಥ pant, waste pant, Patiala pant ಆ ಥರದ್ದು ಇರ್ತದಲ್ಲ, ಅದನ್ನು ಸಹ ಉಪಯೋಗಿಸ್ಕೊಳ್ಬೋದು. ನೋಡಿ, ಈ ಥರದ ಪ್ಯಾಂಟ್ ಕೂಡ ಆಗ್ತದೆ ನೋಡಿ. ಇದು ಇದಕ್ಕೆ ಇದನ್ನು ತಗೊಳ್ದಿದ್ರೆ ಇದರ ಕಾಲಿಗೆ ಸಹ ನಾವು ಗಂಟು ಹಾಕಿಕೊಳ್ಬೇಕು. ಇಲ್ಲ ಪಿಲ್ಲೋ ಕವರ್, ಹಳೆ ಪಿಲ್ಲೋ ಕವರು ಇದ್ದರೆ ಹೀಗೆ ಅಂದರೆ ಓಪನ್ ಆಗಿರ್ಬೋದು, ಅಂತಹ ಪಿಲ್ಲೋ ಕವರನ್ನೀಗ ನಾನು ಉಪಯೋಗಿಸಿಕೊಂಡು ಇಲ್ಲಿ ನೋಡಿ ಈ ಫ್ಯಾನಿನ ರೆಕ್ಕೆಗೆ ಹೀಗೆ ಹಾಕಿ ಧೂಳನ್ನೆಲ್ಲ ತೆಗಿತಿದ್ದೇನೆ. ಯಾಕೆ ಈ ರೀತಿ ಹಾಕೋದಂದರೆ ನಮಗೆ ಧೂಳು ಬೇರೆ ಕಡೆಯಲ್ಲಿ ಸ್ಪ್ರೆಡ್ ಆಗೋದಿಲ್ಲ ನೋಡಿ, ಎಲ್ಲ ಧೂಳು ಕೂಡ ಇದರೊಳಗೆ ನಿಲ್ತದೆ, ಇಲ್ಲ ಇದರಲ್ಲಿ ಇಲ್ಲಿ ಎಲ್ಲ ಹೋಗಿ ಹಾರಾಡಿಕೊಂಡಿರ್ತದಲ್ಲ. ಹೀಗೆ ಮಾಡಿದರೆ ಇದೊಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಅಥವಾ ಪ್ಯಾಂಟಿನ ಪ್ಯಾಂಟನ್ನು ಕೂಡ, ಚೂಡಿದಾರ ಪ್ಯಾಂಟನ್ನು ಕೂಡ ಹೀಗೆ ಹಾಕ್ಬೋದು ಲೆಗ್ಗಿನ್ಸಿಗೆಲ್ಲ. ನೋಡಿ, ಹೀಗೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ ನಂತರ ಪೂರ್ತಿ ಹೀಗೆ ನೋಡಿ ಈ ಪಿಲ್ಲೋ ಕವರಲ್ಲಿ ಉಜ್ಜಿಕೊಂಡು ಬರಬೇಕು, ಆವಾಗ ಕೆಳಗೆ ಬೀಳುವುದಿಲ್ಲ. ಆದ ನಂತರ ಒಂದು ಬಟ್ಟೆಗೆ ಚಂಡಿ ಬಟ್ಟೆಯನ್ನು ತಕ್ಕೊಂಡು ಹೀಗೆ ಕ್ಲೀನ್ ಮಾಡಿದರೆ ಆಯಿತು. ಚಂಡಿ ಬಟ್ಟೆಗೆ ಸ್ವಲ್ಪ ಸೋಪ್ ವಾಟರ್ ಹಾಕಿ ಹೀಗೆ ಅದನ್ನು ಚೆನ್ನಾಗಿ ಹಿಂಡಿ ಒದ್ದೆಲ್ಲ ತೆಗೆದ ನಂತರ ಎಲ್ಲ ಫ್ಯಾನ ಫ್ಯಾನಿನ ರೆಕ್ಕೆಯನ್ನು ಈಗ ಕ್ಲೀನ್ ಮಾಡಿಕೊಂಡು ಬಂದರೆ ನಮಗೆ ಹೊಸ್ತರಾಗಿ. ಈಗ ಇನ್ನೊಂದು ಟಿಪ್ಸ್ ಬಂದು, ಟೂತ್ಪೇಸ್ಟ್ ತಗೊಂಡು ನಾವಿಲ್ಲಿ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡಿಕೊಳ್ಳುವ. ಯಾವುದೇ ಟೂತ್ಪೇಸ್ಟ್ ಆಗ್ತದೆ, ವೈಟ್ ಟೂತ್ಪೇಸ್ಟ್ ಆದರೆ ಒಳ್ಳೆಯದು. ಹಾಗೆ ಟೂತ್ಪೇಸ್ಟನ್ನಿಗೆ ಬ್ರಷಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಇರಲಿ. ಅನಂತರ ಹೀಗೆ ಎಲ್ಲವನ್ನು ಚೆನ್ನಾಗಿ ಕ್ಲೀನ್ ಮಾಡಿದರೆ ಉಂಟಲ್ಲ, ಎಲ್ಲ ಕಲೆ ಎಲ್ಲ ಕ್ಲೀನಾಗಿ ನೀಟಾಗ್ತದೆ. ಎಲ್ಲವನ್ನು ಕೂಡ ಹೀಗೆ ಸ್ವಲ್ಪ ಹೊತ್ತು ಚೆನ್ನಾಗಿ ಎಲ್ಲವನ್ನು ಕೂಡ ಕ್ಲೀನ್ ಆದ ನಂತರ ಒಂದು ಒಣಗಿದ ಬಟ್ಟೆಯಿಂದ ಎಲ್ಲವನ್ನು ಕೂಡ ನೀಟಾಗಿ ಇದನ್ನು ಉಜ್ಜಿ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಇನ್ನೊಂದು ಟಿಪ್ಸ್, ನಾವೀಗ ಮಿರರನ್ನು ಕ್ಲೀನ್ ಮಾಡಿಕೊಳ್ಳುವ. ಎಲ್ಲರ ಮನೆಯಲ್ಲಿ ಹೆಚ್ಚಾಗಿ ಸ್ಯಾನಿಟೈಸರ್ ಇದ್ದೇ ಇರ್ತದಲ್ಲ, ಅದನ್ನೆಲ್ಲ ಒಮ್ಮೆ ಈಗ ಮಿರರಿಗೆ ಹಾಕಿಕೊಳ್ಳುವ. ಯಾವುದೇ ನಿಮ್ಮ ವಾರ್ಡ್ರೋಬು ಕನ್ನಡಿ ಇರ್ಬೋದು ಅಥವಾ ಡ್ರೆಸ್ಸಿಂಗ್ ರೂಮ್ ಕನ್ನಡಿ ಇರ್ಬೋದು, ಅದನ್ನೆಲ್ಲ ಹಾಕಿ ಒಮ್ಮೆ ನೀಟಾಗಿ ಸ್ಯಾನಿಟೈಸರಲ್ಲಿ ಉಜ್ಜಿದ ನಂತರ ನ್ಯೂಸ್ ಪೇಪರ್ ಇರ್ಬೋದು, ಟಿಶ್ಯೂನಿಂದ ಆಗಿ ಚೆನ್ನಾಗಿ ಕ್ಲೀನಾಗಿ ಒರೆಸಿಕೊಂಡ್ರೆ ಆಯಿತು. ಸ್ನೇಹಿತರೆ, ಇನ್ನೊಂದು ಟಿಪ್ಸ್ ಬಂದು ನೋಡಿ, ಕುಕ್ಕರ್ನ ಹ್ಯಾಂಡ್ಲ್ ಹೆಚ್ಚಿನವರ ಮನೆಯಲ್ಲೆಲ್ಲ ಲೂಸ್ ಹಾಕೊಂಡೇ ಇರ್ತದಲ್ಲ, ಹೀಗೆ ಏನು ಮಾಡೋದಂದರೆ ಒಂದು ದಾರ ತಗೊಳ್ಬೇಕು. ಹೀಗೆ ನೋಡಿ, ದಾರ ತಗೊಂಡು ಸ್ಕ್ರೂ ಉಂಟಲ್ಲ, ಸ್ಕ್ರೂಗೆ ಹೀಗೆ ಸುತ್ತಿಕೊಂಡು ಬರಬೇಕು. ಹ್ಯಾಂಡಲ್ನ ಸ್ಕ್ರೂ ಉಂಟಲ್ಲ, ಅದಕ್ಕೆ ನೀಟಾಗಿ ಹೀಗೆ ಉದ್ದಕ್ಕೆ ಸುತ್ತಿಕೊಂಡೇ ಬರಬೇಕು. ಹೀಗೆ ಸುತ್ತಿಕೊಂಡು ಬಂದ ನಂತರ ನೋಡಿ, ಹೀಗೆ ಪೂರ್ತಿ ಸುತ್ತಿಕೊಳ್ಳುವ, ನಿಧಾನಕ್ಕೆ ನೀಟಾಗಿ ಸುತ್ತಿಕೊಳ್ಬೇಕು. ಹಾಗೆ ಸ್ಕ್ರೂ ಅಲ್ಲಿ ಒಂದು ವಾಷರ್ ಕೂಡ ಇರ್ತದೆ, ವಾಷರ್ ಇರಲಿ, ವಾಷರ್ ಇದ್ದ ಹಾಗೆ ಇದನ್ನು ಸುತ್ತಿಕೊಂಡು ಬಂದರೆ ಆಯಿತು. ಸುತ್ತಿಕೊಂಡು ಬಂದ ನಂತರ ಹ್ಯಾಂಡಲನ್ನು ಫಿಕ್ಸ್ ಮಾಡಿದರೆ ಕೂಡ ಇದು ಲೂಸ್ ಪದೇ ಪದೇ ಲೂಸ್ ಆಗೋದಿಲ್ಲ. ಇದು ಕೂಡ ಟೈಟಾಗಿ ಸುಮಾರು ಸಮಯದವರೆಗೆ ನಮಗೆ ಹೀಗೆ ಟೈಟಾಗಿ ನಿಲ್ತದೆ. ನೋಡಿ, ಹೀಗೆ ಹೀಗೆ ಸುತ್ತಿಕೊಂಡು ಬಂದರೆ ಆಯಿತು. ಇವಾಗ ಇದನ್ನು ನಾನು ಬಿಚ್ಚಿ ಇನ್ನೊಂದು ಮೆಥಡ್ ತೋರಿಸ್ತಾ ಇದ್ದೇನೆ ನಿಮಗೆ. ಇದು ಪ್ಲಾಸ್ಟಿಕ್, ತೆಳ್ಳಗಿರೋ ಒಂದು ಪ್ಲಾಸ್ಟಿಕ್, ಅದನ್ನು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿಕೊಳ್ಳುವ.
ತೂತು ಮಾಡಲಿಕ್ಕಿಲ್ಲ, ಸ್ಕ್ರೂಗೆ ತೂತು ಮಾಡಲಿಕ್ಕೆ ಮಾಡಿ ಹಾಕುವಂಥದ್ದಲ್ಲ. ಹಾಗೆ ಈ ಸ್ಕ್ರೂವನ್ನು ಇದಕ್ಕೆ ಹಾಕಿ ಹ್ಯಾಂಡಲ್ಗೆ ಹಾಕಿ ಟೈಟ್ ಮಾಡಿದರೆ ಇದು ಕೂಡ ಪರ್ಮನೆಂಟಾಗಿ ಗಟ್ಟಿಯಾಗಿ ಟೈಟಾಗಿ ನಿಲ್ತದೆ ನೋಡಿ. ಹೀಗೆ ಇದನ್ನಿನ್ನು ಟೈಟ್ ಮಾಡಿಕೊಂಡ್ರೆ ಆಯಿತು. ಈ ಟಿಪ್ಸನ್ನು ಕೂಡ ನೀವು ಒಂದ್ಸಲಿ ಫಾಲೋ ಮಾಡಿ. ಹಾಗೆ ನೋಡಿ, ಹೀಗೆ ಇನ್ನು ಟೈಟ್ ಮಾಡಿಕೊಂಡ್ರೆ ಆಯಿತು. ಸ್ನೇಹಿತರೆ, ಇನ್ನೊಂದು ಟಿಪ್ಸ್ ಬಂದು, ಯಾವಾಗಲೂ ದೋಸೆ ಮಾಡಾಗ ಫಸ್ಟಿನ ದೋಸೆ ಇರ್ಬೋದು, ರೊಟ್ಟಿ ಇರ್ಬೋದು, ನಮಗೆ ಕಾವಲಿಗೆ ಅಂಟಿಕೊಳ್ತದಲ್ಲ, ಅದಕ್ಕೋಸ್ಕರ ನಾವು ಕಾವಲಿ ಕಾದ ನಂತರ ಒಂದು ಎಣ್ಣೆ ಹಾಕಿ ನೀರು ಹಾಕಿ ಅದನ್ನು ಒಂದು ಬಟ್ಟೆಯಿಂದ ಒರೆಸಿ ನಾವೀಗ ಹಿಟ್ಟು ಹಾಕಿಕೊಂಡ್ರೆ ಉಂಟಲ್ಲ, ಚೆನ್ನಾಗಿ ದೋಸೆ ಎದ್ದು ಬರ್ತದೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಟಿಪ್ಸ್ ಬಂದು, ನಮ್ಮ ಸಾರು ಏನಾದರೂ ತೆಳ್ಳಗೆ ಆದರೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡು ಅದನ್ನು ತೆಳ್ಳಗೆ ಮಾಡಿಕೊಂಡು ನಾವು ಇಲ್ಲಿ ಕುದೀತಿರುವ ಸಾರಿಗೆ ಹಾಕಿದರೆ ನಮ್ಮ ನೀರಾದ ಸಾರು ಗಟ್ಟಿಯಾಗ್ತದೆ ನೋಡಿ. ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಆವಾಗ ನಮ್ಮ ಸಾರು ಗಟ್ಟಿಯಾಗ್ತದೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಟಿಪ್ಸ್ ಬಂದು, ನಮ್ಮ ಮಧ್ಯಾಹ್ನದ ಅನ್ನ ಈಗ ರಾತ್ರಿಗೆ ಉಳಿದಿದೆ, ಏನು ಮಾಡೋದಪ್ಪ, ಹೇಗೆ ಬಿಸಿ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ದೀರಾ? ಹೌದು, ಈಗ ಸ್ಟವ್ ಮೇಲೆ ಇಟ್ಟು ಅದಕ್ಕೊಂದು ಅರ್ಧ ಗ್ಲಾಸ್ ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕಿ ಸ್ಟವನ್ನು ಸಿಮ್ಮಿಗಿಡಿ. ನಂತರ ಅದನ್ನು ಬಂದು ಮುಚ್ಚಿ ಒಂದು ಐದು ನಿಮಿಷ ಹಾಗೆ ಬಿಡಿ. ಐದು ನಿಮಿಷ ನಂತರ ನಾವು ಇದನ್ನು ಅನ್ನವನ್ನು ಮೇಲೆ ಕೆಳಗೆ ಮಾಡೋಣ. ಇವಾಗ ಅನ್ನ ಚೆನ್ನಾಗಿ ಮಿಕ್ಸ್ ಆಗಿದೆ, ಕೆಳಗಿದ್ದ ಅನ್ನ ಮೇಲೆ ಬಂದಿದೆ, ಮೇಲೆದ ಅನ್ನ ಕೆಳಗೆ ಹೋಗಿ ಪುನಃ ಒಂದು ಐದು ನಿಮಿಷ ಸಿಮ್ಮಲ್ಲಿಡುವ, ಆಗ ನಮ್ಮ ಅನ್ನ ಬಿಸಿ ಆಯಿತು. ಇನ್ನೊಂದು ಟಿಪ್ಸ್ ಬಂದು ನೋಡಿ ಸ್ನೇಹಿತರೆ, ನಾವು ಮೆಣಸನ್ನೆಲ್ಲ ಹೀಗೆ ಮಾಡಿದ್ರೆ ಎಷ್ಟು ಮೆಣಸನ್ನು ಕೂಡ ಹುಡಿ ಮಾಡ್ಬೋದು. ಮೆಣಸನ್ನು ತೊಟ್ಟಲ್ಲೆಲ್ಲ ತೆಗೆದು ಬಿಸಿಲಲ್ಲಿ ಒಣಗಿ ಕ್ಲಿಕ್ಕೆ ಇಟ್ಟು ಮೆಣಸು ಬರಬರ ಅಂತ ಹೇಳಬೇಕು. ಅಷ್ಟಾದ ನಂತರ ನಾವು ಮೆಣಸನ್ನು ಹುರಿಯದೆ ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ಪೌಡ್ರ್ ಮಾಡಿಕೊಳ್ಬೋದು. ಪ ನಯವಾದ ಪೌಡ್ರನ್ನು ಬೇಕಾದರೆ ಒಂದು ಸ್ವಲ್ಪ ಹಾಗೇನೆ ಎತ್ತಿಟ್ಕೊಳ್ಬೋದು, ಯಾಕೆಂದರೆ ನಮ್ಮ ಬಜ್ಜಿ ಬೋಂಡ ಕಬಾಬ್ ಮಾಡುವಾಗ ಹಾಕಿಕೊಳ್ಳಿಕ್ಕೆ. ಇಲ್ಲ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಬೇಕು ಅಂದರೆ ನಾವು ಇದನ್ನು ಬಾಣಲೆಗೆ ಹಾಕಿ ಎಣ್ಣೆ ಹಾಕದೆ ಅಂತೆಯೇ ಬಿಸಿ ಮಾಡಿಕೊಳ್ಬೇಕು. ನೋಡಿ, ಹುರ್ಕೊಳ್ಬೇಕು, ಕಲರ್ ಚೇಂಜ್ ಆಗುವವರೆಗೆ ಸಿಮ್ಮಲ್ಲಿಟ್ಟು ಹುರ್ಕೊಂಡ್ರೆ ನಮ್ಮ ಈ ಮೆಣಸನ್ನು ಕೂಡ ತುಂಬ ಹೊತ್ತು ತುಂಬ ದಿವಸ ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಇನ್ನೊಂದು ಟಿಪ್ಸ್ ಬಂದು ನೋಡಿ ಸ್ನೇಹಿತರೆ, ನಮ್ಮ ಕತ್ರಿ ಸೀಸರೆಲ್ಲ ಹೀಗೆ ಮೊಂಡಾಗಿದ್ರೆ ಹೀಗೆ ಟ್ಯಾಬ್ಲೆಟಿನ ರ್ಯಾಪರ್ ಉಂಟಲ್ಲ, ಇಲ್ಲರೆ ಅಲ್ಯೂಮಿನಿಯಂ ಫಾಯಿಲ್ ಅದನ್ನು ಕೂಡ ಹೀಗೆ ಕತ್ತರಿಸಿ ಕತ್ತರಿಸಿ ಹಾಕಿದರೆ ನಮ್ಮ ಕತ್ರಿ ಕೂಡ ಶಾರ್ಪ್ ಆಗ್ತದೆ. ಹಾಗೆ ಇನ್ನೊಂದು ಟಿಪ್ಸ್ ಬಂದು ಸ್ನೇಹಿತರೆ, ಏನಂದರೆ ಇದ್ದೇವೆಲ್ಲ, ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿದರೆ ಪಪ್ಪಾಯವನ್ನು ಒಂದು ಪೇಪರಲ್ಲಿ ಸುತ್ತಿಕೊಳ್ಳುವ.
ನೋಡಿ, ನಮಗೆ ಬಾಳೆಹಣ್ಣು ಇರಲಿ, ಪಪ್ಪಾಯ ಇರಲಿ, ಒಂದೆರಡು ದಿವಸದಲ್ಲಿ ಬೇಗನೆ ಹಣ್ಣಾಗಬೇಕು ಅಂತ
ಪೇಪರ್ ಪಪ್ಪಾಯಕ್ಕಿರ್ಬೋದು, ಇಲ್ಲಾಂದರೆ ನಮ್ಮ ಎಂಥ ಇದು ಬಾಳೆಕಾಯಿ ಇರ್ಬೋದು. ಬಾಳೆಕಾಯಿಯನ್ನಾಗಲಿ ಪೇಪರಲ್ಲಿ ಹೀಗೆ ಚೆನ್ನಾಗಿ ಹೀಗೆ ಸುತ್ತಿಕೊಳ್ಳುವ. ಸುತ್ತಿಕೊಂಡ ನಂತರ ಹೀಗೆ ಬಂದಾಗಿ ಸುತ್ತಿಕೊಳ್ಬೇಕು. ಒಂದು ವೇಳೆ ನಿಮ್ಮ ಬಾಳೆಕಾಯಿ ಎಲ್ಲ ಜಾಸ್ತಿ ಇದ್ದು ಡ್ರಮ್ಮಲ್ಲೆಲ್ಲ ತುಂಬಿಸಿ ಇಡುತ್ತಿದ್ದರೆ ಪೇಪರ ಬೇಕು ಅಂತೇನಿಲ್ಲ, ಗೋಣಿ ಚೀಲದಲ್ಲಿ ಸಹ ಕೂಡ ಬಂದ್ ಮಾಡಿ ಡ್ರಮ್ ಒಳಗೆ ಇಡ್ಬೋದು. ನಾನಿಲ್ಲಿ ಪಪ್ಪಾಯವನ್ನು ಒಂದು ಮಡಿಕೆಯೊಳಗೆ ಹಾಕಿ ಇಟ್ಟಿದ್ದೇನೆ. ಬಂದಾಗಿ ಪೇಪರಲ್ಲಿ ಕಟ್ಟಿ ಮಡಿಕೆಯೊಳಗೆ ಹಾಕಿ ಇಟ್ಟಿದ್ದೇನೆ. ಬಾಳೆಕಾಯಿ ಇಲ್ಲಾದರೆ ಹೀಗೆ ಸಹ ಮಾಡ್ಬೋದು, ಸ್ವಲ್ಪ ಸ್ವಲ್ಪ ಇದ್ರೆಲ್ಲ ಹೀಗೆ ಮಾಡ್ಬೋದು ಇದೇ ಮೆಥಡಲ್ಲಿ. ಹಾಗೆ ಈಗ ಒಂದು ಅಗರಬತ್ತಿಯನ್ನು ನಾನು ಉರಿಸಿ ಇದರ ಒಳಗೆ ಇಟ್ಟಿದ್ದೇನೆ. ಅಗರಬತ್ತಿ ನಂದಿ ಹೋಗಬಾರ್ದು, ಅದರ ಹೊಗೆ ಕೂಡ ಚೆನ್ನಾಗಿ ಬರಬೇಕು. ಈಗ ಹೊಗೆ ಹೊರಗೆ ಹೋಗದ ಹಾಗೆ ಒಂದು ಪೇಪರನ್ನು ಬಂದಾಗಿ ಮುಚ್ಚುವ.
ನೋಡಿ ಗಾಳಿ ಅದರ ಹೊಗೆ ನೋಡಿ, ಅಗರಬತ್ತಿದು ಹೊಗೆ ಹೇಗೆ ಹೋಗ್ತಾ ಉಂಟು ನೋಡಿ. ಅದನ್ನೀಗ ತಡೆ ಹಿಡಿಬೇಕು. ಅದಕ್ಕೀಗ ನಾವು ಬಂದಾಗಿ ಇದು ಪೇಪರನ್ನು ಮುಚ್ಚುವ. ಬಾಳೆಕಾಯಿಗೆಲ್ಲ ಆದರೆ ದೊಡ್ಡ ದೊಡ್ಡ ಡ್ರಮ್ಮಲ್ಲಿ ಆದರೆ ಮುಚ್ಚಳವನ್ನು, ಅದಕ್ಕೆ ಮುಚ್ಚಳ ಇರ್ತದಲ್ಲ, ಅದನ್ನು ಹಾಕಿ ಬಂದಾಗಿ ಮುಚ್ಚಿದ್ರಾಯಿತು. ಆ ಮೆಥಡಲ್ಲಿ ಬಾಳೆಕಾಯಿನಲ್ಲಿ ಮಾಡದಿದ್ದರೆ ಮುಚ್ಚಳ ಇರುವ ಒಂದು ಡ್ರಮ್ಮನ್ನೇ ತಗೊಳ್ಬೇಕಾಗ್ತದೆ. ಹಾಗೆ ಇದನ್ನು ಹಾಕಿ ಒಂದು ಗಟ್ಟಿಯಾಗಿ ಕಟ್ಟುವ, ಇದರಿಂದ ಹೊಗೆ ನಮಗೆ ಹೊರಗೆ ಹೋಗಬಾರ್ದು. ಇದಿನ್ನು ಒಂದೆರಡು ದಿವಸದಲ್ಲಿ ನಮಗೆ ಪಪ್ಪಾಯ ಇರ್ಬೋದು, ಬಾಳೆಹಣ್ಣಾಗ್ಬೋದು, ಎರಡು ದಿವಸದಲ್ಲಿ ಹಣ್ಣಾಗ್ತದೆ. ಈ ರೀತಿ ಒಂದು ನೀವು ಕೂಡ ಈ ಮೆಥಡನ್ನು ಫಾಲೋ ಮಾಡಿ ಸ್ನೇಹಿತರೆ. ಇನ್ನೊಂದು ಟಿಪ್ಸ್ ಬಂದು ನೋಡಿ, ಇಂಥ ತುಂಬ ಡಿಸೈನ್ಗಳಿರುವ ಬಾಗಿಲಲ್ಲೆಲ್ಲ ಧೂಳು ಬೇಗನೆ ಕುತ್ಕೊಳ್ತದಲ್ಲ, ಅಂಥ ಸಂದರ್ಭದಲ್ಲಿ ನಾವು ವೇಸ್ಟ್ ಬ್ರಷ್ ಅಥವಾ ಹೀಗೆ ಬಟ್ಟೆ ಒಗೆಯುವ ಬ್ರಷ್ಷು ಇಲ್ಲ ಪೇಂಟ್ ಮಾಡುವ ಬ್ರಷ್ ಇರ್ತಲ್ಲ, ಅದರಲ್ಲಿ ಮೊದಲು ನಾವು ಧೂಳನ್ನು ತೆಗಿಬೇಕು. ಹೀಗೆ ನೋಡಿ ಎಲ್ಲ ಒರೆಸಿ ನೀಟಾಗಿ ಫಸ್ಟಿಗೆ ಧೂಳನ್ನು ತೆಗಿಬೇಕು. ಧೂಳನ್ನೆಲ್ಲ ತೆಗೆದ ನಂತರ ನಾವೆಂತ ಗೊತ್ತುಂಟ, ಒದ್ದೆ ಬಟ್ಟೆಯಲ್ಲಿ ಒರೆಸ್ಬೇಕು. ಇಲ್ಲಿ ಸೋಪ್ ವಾಟ್ರ್ ಹಾಕಿ, ನೀರಿಗೆ ಸೋಪ್ ವಾಟ್ರ್ ಹಾಕಿ ಒದ್ದೆ ಬಟ್ಟೆಯನ್ನು ಚೆನ್ನಾಗಿ ಹಿಂಡಿ ನೀರನ್ನೆಲ್ಲ ತೆಗೆದು ಅದರಲ್ಲಿ ಹೀಗೆ ನಾವು ಧೂಳನ್ನು ತೆಗೆದ್ರೆ ಉಂಟಲ್ಲ, ಬಾಗಿಲು ಪಳಪಳನೇ ಹೊಳಿತದೆ.
ಸ್ನೇಹಿತರೆ, ನಾವು ಅಡಿಗೆ ಮಾಡುವಾಗ ನಮಗೆ ಬಿಸಿ ತಾಗೋದು ಸಹಜ ಅಲ್ಲ. ಅಂದ್ರೆ ಒಲೆ ಮೇಲೆ ಇಟ್ಟುಕೊಂಡೇ ನಾವು ಕ್ಲೀನ್ ಮಾಡ್ತೇವೆ, ಸ್ಟವ್ ಅನ್ನೆಲ್ಲ ಕ್ಲೀನ್ ಮಾಡೋದಲ್ಲ. ಹಾಗೆ ಬಿಸಿ ತಟ್ಟನೆ ತಾಗ್ತದೆ ನಮಗೆ. ಕುಕ್ಕರ್ ಇರ್ಬೋದು ಅಥವಾ ಒಗ್ಗರಣೆ ಮಾಡುವಾಗ ಏನಾದ್ರೂ ಎಣ್ಣೆ ಸಿಡ್ದದ್ದು, ಬೆಳ್ಳುಳ್ಳಿ ಇರ್ಬೋದು, ಏನಾದ್ರೂ ಸಾಸಿವೆ ಸಿಡ್ದು ಅದೇನಾದ್ರೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿ ಇರ್ತದಲ್ಲ ಸ್ಟವ್ ಕ್ಲೀನ್ ಮಾಡುವಾಗ. ಅಂತ ಸಣ್ಣ ಪುಟ್ಟ ಗಾಯಕ್ಕೆ ಎಂತ ಮಾಡ್ಬೇಕು ಗೊತ್ತುಂಟ, ವಾಸಿ ಆಗ್ಬೇಕು ಅಂದ್ರೆ, ಉರಿ ಕಡಿಮೆ ಆಗ್ಬೇಕು ಅಂದ್ರೆ ಜೇನುತುಪ್ಪವನ್ನು ಹಚ್ಚಿಕೊಳ್ಬೋದು. ಕೂಡಲೇ ಜೇನುತುಪ್ಪವನ್ನು ಹಚ್ಚಿಕೊಳ್ಬೇಕು. ಇಲ್ಲದ್ರೆ ಪೇಸ್ಟ್, ಪೇಸ್ಟ್ ಒಂದು ಒಳ್ಳೆ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಪೇಸ್ಟ್ ಅನ್ನು ವೈಟ್ ಪೇಸ್ಟ್ ಅದನ್ನು ತೆಳ್ಳಗೆ ಹಚ್ಚಿಕೊಂಡ್ರೆ ಉಂಟಲ್ಲ, ಉರಿ ಕೂಡ ಕಡಿಮೆ ಆಗ್ತದೆ. ಮತ್ತೇನಂದ್ರೆ ಇಂಕ್ ಅದನ್ನು ಸಹ ಹಚ್ಚಿಕೊಳ್ಬೋದು. ಮತ್ತೆ ಬರ್ನಲ್ ಅಂತ ಹೇಳ್ತೇವೆ, ಅದು ಅಂದ್ರೆ ಅದು ಸ್ಟಾಕ್ ಇರ್ಲಿಕ್ಕಿಲ್ಲ ಎಲ್ಲರ ಮನೆಯಲ್ಲಿ, ಅದು ಸಹ ಹಚ್ಚಿಕೊಳ್ಬೋದು. ಪೇಸ್ಟ್ ಅಂತೂ ಉತ್ತಮ ಒಳ್ಳೆ ಒಂದು ರೆಮಿಡಿ ಅಂತ ಹೇಳ್ಬೋದು. ಅದನ್ನು ಹಚ್ಚಿದ್ರೆ ಉಂಟಲ್ಲ ಉರಿ ಬರುದಿಲ್ಲ, ಹಾಗೆ ಬೊಬ್ಬೆಗಳು ಸಹ ಹೇಳ್ಬಾರ್ದಿಲ್ಲ. ಮತ್ತೆ ಇದು ಮತ್ತೆ ಎಂತ ಬಸಳೆದ್ದು ಅದನ್ನು ರುಬ್ಬಿ ಕೂಡ ಹಾಕ್ಬೋದು. ತೆಳ್ಳಗೆ ಬಸಳೆಯನ್ನು ಪೇಸ್ಟ್ ಮಾಡಿಕೊಂಡು ಅದು ಕೂಡ ಹಾಕ್ಬೋದು. ಹಾಗೆ ಮತ್ತೆ ತಾಗಿದ ತಕ್ಷಣ ನಾವು ತಣ್ಣೀರಿಗೆ ಹಿಡಿಬೇಕು. ಏನೋ ಬಿಸಿ ನೀರು ಏನು ತಾಗ್ಲಿ, ತಾಗಿದ ತಕ್ಷಣ ತಣ್ಣೀರಿಗೆ ಹಿಡಿದ್ರೆ ಉಂಟಲ್ಲ ಬೊಬ್ಬೆಗಳು ಜಾಸ್ತಿ ಬೊಬ್ಬೆಗಳು ಬರುದಿಲ್ಲ. ಇಂಥದ್ದೆಲ್ಲ ಒಂದು ಇದನ್ನು ನಾನು ಈ ಟಿಪ್ಸ್ ನಿಮಗೆ ಒಂದು ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇದ್ದೇನೆ. ಅದು ಕೂಡ ನಿಮಗೆ ಗೊತ್ತಿರ್ಬೋದು, ಅಂದ್ರೆ ಕೂಡ ನಾನು ಅದನ್ನು ನಿಮ್ಮ ಜೊತೆ ನಿಮಗೊಂದ್ಸಲಿ ನೆನಪು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರೆ ಆ ವಿಡಿಯೋ ಇಷ್ಟ ಆಯ್ತಾ? ಹಾಗಾದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿ ಒಂದು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.